ಮಾತು ಹೇಳಿದ್ದಿಲ್ಲ ಕಾಂಗ್ರೆಸ್ ಸೇದ ಅಪಮಾನ ಮಾಡಿದೆ ಅಂತ ಹೇಳಿದ್ದೀನಿ ಈ ಥರ ರಾಜಕಾರಣ ನಾನು ಹೆಡ್ರೋನ್ ಆ ಹೆಡ್ರೋನಲ್ಲ ಹೆಸ್ರು ಅಂತಂದರೆ ಬೇರೆಯವ್ರಿಗೆ ಇಟ್ಕೊಂಡಿದ್ದೀನಿ ನಾನು ಅಮ್ಮತ ಬಳಿ ಮಾಡಿದ್ರು ಸರ್ ನನಗೆ ಯಾವ ಹೆಣ್ಣುಮಕ್ಳ ಬಗ್ಗೆಯೂ ಹಂಗೆ ಹೇಳಲ್ಲ ಹಂಗೆ ಅವ್ರಿಗೆ ಹೇಳ್ಬೇಕಾದಂಥ ಸನ್ನಿವೇಶನೂ ಇರಲಿಲ್ಲ ಹೇಳೋದಿಲ್ಲ ಯಾಕೆ ಹಾಗೆ ಅವ್ರು ಭಾವಿಸ್ಕೊಂಡ್ರೂ ಗೊತ್ತಿಲ್ಲ ನಾನು ಆ ರೀತಿ ಹೇಳುವಂಥ ಯಾರಿಗೂ ಹೇಳಿಲ್ಲ ಇವ್ರಿಗೆ ರಾಮು ರಾಹುಲ್ ಗಾಂಧಿಯವ್ರನ್ನ ಬ್ರಿಕಿಶ್ ಅಂತ ಕರ್ಬ್ರಿ ಅನ್ನೋದು ವಿಚಾರವನ್ನು ಕೂಡ ಅವ್ರ ಸಂಬಾಗಿ ಯಾಕೆಶ್ವನ ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದೀನಿ ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದೀನಿ ಅಮಿತ್ ಶಾ ಅವರು ಕಾಂಗ್ರೆಸ್ನವ್ರ ಬಗ್ಗೆ ಹೇಳಿದ್ದ ವಿಷಯವನ್ನ ತಿರ್ಚಿದಾರೆ ಅನ್ನೋ ವಿಷಯ ಮಾತಾಡಿದ್ದೀನಿ ನೋಡ್ರಿ ರಾಜಕಾರಣಿಯನ್ನ ಆ ರೀತಿ ಹೆದರಿಸುವಂತ ರಾಜಕಾರಣ ಮಾಡುವಂತದ್ದು ಬೇಡ ಆ ರೀತಿ ಎದುರಿಸಿ ರಾಜಕಾರಣ ಮಾಡೋಕ್ಕೆ ನಾನೇನು ಇವತ್ತು ನಿನ್ನೆ ಬಂದವನಲ್ಲ ವಿಷಯಾಂತರ ಮಾಡೋದಕ್ಕೆ ನೋಡಿ ನಾನು ಕಟ್ಟರ್ ಬಿಜೆಪಿ ಎಲ್ರಿಗೂ ಗೊತ್ತು ವಿಷಯಾಂತರ ಮಾಡೋಕ್ಕೋಸ್ಕರ ಅವರು ಕಾಂಗ್ರೆಸ್ನವರಿಗೆ ಕಾಂಗ್ರೆಸ್ನವ್ರು ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನವನ್ನ ನಾವು ಎಳೆ ಎಳೆಯಾಗಿ ಬಿಡಿಸಿಡೋದಕ್ಕಿದ್ವಿ ಅವರು ಸಭಾಪತಿಗಳು ಅವಕಾಶ ಕೊಟ್ಟಿದ್ವಿ ಎಳೆ ಎಳೆಯಾಗಿ ಬಿಡಿಸಿಡ್ತಿದ್ವಿ ಎರಡು ಬಾರಿ ಸೋಲಿಸಿದ್ದು ಕಾಂಗ್ರೆಸ್ಸು ಅಂಬೇಡ್ಕರ್ ಅವ್ರನ್ನ ಸತ್ತಾಗ ಅಪಮಾನ ಮಾಡಿದ್ದು ಕಾಂಗ್ರೆಸ್ಸು ಅವ್ರಿಗೆ ಯಾವುದೇ ರೀತಿಯ ಸ್ಮಾರಕ ಕಟ್ಟಲೇ ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ದು ಕಾಂಗ್ರೆಸ್ಸು ಈ ಎಲ್ಲ ವಿಷಯವನ್ನು ಮುಚ್ಚಿಡ್ತಾ ಬಿಡ್ತಿ ಬಿಚ್ಚಿಡ್ತಾ ಇದ್ವಿ ಕಾಂಗ್ರೆಸ್ ಮುಚ್ಚಿಟ್ಟ ಇತಿಹಾಸವನ್ನು ಬಿಚ್ಚಿಡ್ತಾ ಇದ್ವಿ ಹತಾಶೆಗೊಂಡಿದ್ದಾರೆ ಫಸ್ಟೇಟೆಡ್ ಆಗಿದ್ದಾರೆ ಫಸ್ಟೇಟೆಡ್ ಆಗಿ ಹೇಳ್ತಾ ಇದ್ದಾರೆ ಸರ್ ಲಕ್ಷ್ಮಿ ಅಬಳ್ಕರ್ ಮಾತ್ರವಲ್ಲ ಎಲ್ಲರೂ ಕೂಡ ಕಾಂಗ್ರೆಸ್ನ ಸದಸ್ಯರನ್ನು ಹತ್ತು ಬಾರಿ ಹತ್ತು ಬಾರಿ ಆ ಪದ ಬಳಕೆ ಮಾಡಿದ್ರೆ ಅಂತ ಹೇಳ್ತಿದ್ದಾರೆ ಈಗ ನಿಮಗೆ ಹತ್ತು ಬಾರಿ ಪದ ಬಳಕೆ ಮಾಡಿದ್ರೆ ವಿಷುವಲ್ಸ್ ಇರಬೇಕು ಆಡಿಯೋ ಇರಬೇಕು ಸರ್ ಆಮೇಲೆ ನನ್ನ ಆಸ್ತಿಲ್ಲ ನಮ್ಮ ಪಾಟಿ ಶಾಸಕರು ಸರ್ ಲಕ್ಷ್ಮೀ ಅಪರ್ಕರ್ ಅವರು ನಿಮ್ಮ ಹಳೆ ಘಟನೆ ಗೆಲ್ತಿದ್ರಾ ನಿಮ್ಮ ಕಾರು ಚಲಾಯಿಸುವ ಕೂಡ ತಲೆ ಮಾಡಿದ್ರಿ ಅನ್ನೋದು ವಿಚಾರನ ಕೂಡ ಅಲ್ಲಿ ಪ್ರಸ್ತಾಪ ಆಯಿತು ಅದಕ್ಕೆ ನೀವು ಈಗ ನೀವೇನಂದರೆ ನೀವು ನಿಮ್ಮ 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 ಪ್ರಶ್ನೆಗಳ ಬಗ್ಗೆ ನಾನು ಕಾಮೆಂಟ್ಸ್ ಇಲ್ಲ ಆದರೆ ಯಾವುದು ಪಬ್ಲಿಕ್ ಡೊಮೈನಲ್ಲಿದೆ ಅದ್ರ ಬಗ್ಗೆ ನಾನು ಚರ್ಚೆ ಮಾಡಬೇಕು